ಸದ್ಯ ಇವತ್ತೊಂದಿನಾರು ಮನೇಲಿ ರೆಸ್ಟ್ ತಗೋಬೇಕು. ಏನು ಡೈಲಿ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟದೆ. ಇವತ್ತೊಂದಿನ ರೆಸ್ಟ್ ತಗೊಳ್ಳೋದ. ಭವ್ಯ, ಆಯ್ತೇನೆ ರೆಡಿ ಅದ? ಬಾ ಹೋಗೋಣ. ಒಂಟ ಸ್ಕೂಲ್ಗೆ ಏನಿವಾಗ ಕುಸ್ಕುಸಿಯಾಗಿ ಹೋಯ್ತದಿ? ಚೆನ್ನಾಗಿ ಪಾಠ ಮಾಡಾರ? ಚೆನ್ನಾಗಿ ಅರ್ಥ ಆದದ? ಹ್ಞೂ, ಚೆನ್ನಾಗಿ ಅರ್ಥ ಆಯ್ತದೆ. ಚೆನ್ನಾಗಿ ಓದ್ಕೋಬೇಕು. ಹ್ಞೂ ಸರಿ ಆಯ್ತು. ನಿಂದೆಲ್ಲ ಬ್ಯಾಗು ಒಳಗಡೆ ತಗತೀನಿ. ನೀನ್ ಯಾಕಮ್ಮ ಕೆಲ್ಸಕ್ಕೆ ಹೋಗಿಲ್ವ ಇವತ್ತು? ಇಷ್ಟೊತ್ತಿಗೆ ಹೋಯ್ತಿದ್ದಲ್ಲ, ಇವತ್ತು ಯಾಕೆ ಹೋಗಿಲ್ಲ? ಅಯ್ಯೋ, ಇವತ್ತು ಯಾಕೋ ಆಯ್ಕಿಲ್ಲ ಕಣ್ ಬಂಗಾರಿ. ಮೈ ಕೈ ಎಲ್ಲ ನೋವು, ಸುಸ್ತು, ಸಂಕಟ, ಅದಕ್ಕೆ ಇವತ್ತು ಹೋಗ್ನಿಲ್ಲ. ಇವತ್ತೊಂದಿನ ನಾನೇ ರಜಾ ಹಾಕೊಂಡಿನಿ. ಓ, ಮನೇಲೇ ಇದ್ದೀಯ ಹಂಗಾರೆ ಇವತ್ತು? ಹ್ಞೂ ಛೆ, ಸರಿ ಆಯ್ತು. ಇರು ಭವ್ಯ, ಬ್ಯಾಗ್ ತರ್ತೀನಿ. ಇವತ್ತು ರಜಾ ಹಾಕ್ಬಿಟ್ಟು ಮನೇಲೇ ಇರ್ತೀರಾ? ಹ್ಞೂ ಮನೇಲೇ ಇರೋದ ಅಂತ. ಇದೇ ಒಳ್ಳೆ ಟೈಮು. ನಾನು ಬೇರೆ ಸ್ಕೂಲಿಗೆ ಹೋಗ್ತಾ ಇದ್ದೀನಲ್ಲ, ಇನ್ನು ಸ್ಕೂಲಿಂದ ಬಂದಮೇಲೆ ಬಂಗಾರಿನೂ ಮನೇಲೇ ಇರ್ತಾಳೆ. ಅವಾಗ ಆಂಟಿ ಹತ್ರ ಏನೂ ಹೇಳೋಕ್ಕಾಗಲ್ಲ. ಇವಾಗ ಒಳ್ಳೆ ಟೈಮು, ಆಂಟಿ ಮನೇಲೇ ಇದ್ದಾರೆ, ಬಂಗಾರಿನೂ ಸ್ಕೂಲ್ಗೆ ಹೋಯ್ತಾವಳೆ. ಇವ್ರ ಹತ್ರ ಎಲ್ಲ ವಿಷಯ ಹೇಳ್ಬೋದಿತ್ತು. ಆದರೆ ನಾನು ಸ್ಕೂಲ್ಗೆ ಹೋದ್ರೆ ಏನು ಮಾಡೋದು? ಹೆಂಗಾದ್ರೂ ಮಾಡಿ ಇವತ್ತು ರಜಾ ಹಾಕ್ಬೇಕಲ್ಲ. ಆ ಅರುಣೊಂದು ಬಂಗಾರಿ ಲವ್ ಬ್ರೇಕಪ್ ಮಾಡಬೇಕಲ್ಲ. ಈ ಆಂಟಿಗೆ ಹೇಳ್ಬೇಕಂದ್ರೆ ನಾನು ಇವತ್ತು ಸ್ಕೂಲ್ಗೆ ಹೋಗ್ಬಾರ್ದು. ನಾನು ಉಳ್ಕೊಂಡು ಇವ ಆಂಟಿಗೆ ಎಲ್ಲ ವಿಷಯನೂ ಹೇಳ್ಬಿಡ್ಬೇಕು. ಅವಾಗ ಅವರೇ ವಿಚಾರಿಸ್ಕೋತಾರೆ. ಬಂಗಾರಿ ಸ್ಕೂಲಿಂದ ಬರೋಷ್ಟರಲ್ಲಿ ಇವ ಆಂಟಿಗೆ ಎಲ್ಲ ವಿಷಯನೂ ಗೊತ್ತಾಗಿ ಇವತ್ತೇ ಅವಳಿಗೆ ಲಾಸ್ಟ್ ಡೇ ಆಗಬೇಕು ಸ್ಕೂಲು. ಹಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಎಲ್ಲನೂ ಹೇಳ್ಬೇಕು ಅಂದರೆ ಇವತ್ತು ನಾನು ಸ್ಕೂಲ್ಗೆ ಹೋಗ್ಬಾರ್ದು. ಏನು ಮಾಡೋದು ಉಳ್ಕೊಳ್ಳೋಕೆ? ನಮ್ಮಮ್ಮಂಗೆ ಏನಂತ ಹೇಳಿ? ರೆಡಿಯಾಗಿ ಬಂದ್ಬಿಟ್ಟೀನಿ, ಏನಂತ ಹೇಳಿ ಉಳ್ಕೊಳ್ಳಿ? ಹಾಂ, ಐಡಿಯಾ. ಅಮ್ಮ, ಹೊಟ್ಟೆ ನೋವು. ಇದ್ಯಾಕೆ ಭವ್ಯ? ಅಯ್ಯೋ, ಯಾಕೋ ಸಿಯ ಹೊಟ್ಟೆ ನೋವು ಹೋಯ್ತದೆ ಆಂಟಿ. ಹೊಟ್ಟೆ ನೋವಾ? ಹೇಗೆ ಹೊರಗಡೆಗಾಗಿದ್ಯಾ? ಇಲ್ಲ ಆಂಟಿ, ಆಗೋ ಟೈಮು, ಅದಕ್ಕೆ ಹೊಟ್ಟೆ ನೋಯ್ತದೆ. ವಾ, ಸ್ಕೂಲ್ಗೆ ಹೋಯ್ತದಿ? ಅಯ್ಯೋ, ಬೆಳಿಗ್ಗೆಯಿಂದನೂ ಹೊಟ್ಟೆ ನೋಯ್ತಿತ್ತು ಆಂಟಿ. ಪರವಾಗಿಲ್ಲ ಅಂತ ಹೋಯ್ತದೆ, ಇವಾಗ ಯಾಕೋ ಜಾಸ್ತಿ ನೋಯ್ತದೆ. ಹಂಗಾರೆ ಹೋಗು ಮನೆಗೆ. ಜಾಸ್ತಿ ಹೊಟ್ಟೆ ನೋಂದ್ರೆ ನಿಮ್ಮ ಅಮ್ಮಂಗೆ ಹೇಳೋಗು, ಏನಾರು ಮಾಡ್ಕೊಡ್ತದೆ. ಹ್ಞೂ, ಅಮ್ಮಂಗೆ ಹೇಳ್ತೀನಿ ಹೊಟ್ಟೆ ನೋಯ್ತದೆ ಅಂತ. ಉಂಕಂತ ಹೋಗಿ ಹೇಳೋಗು. ನಡಿಯೇ ಹೋಗೋಣ. ಇಲ್ಲ ಬಂಗಾರಿ, ನೀನು ಹೋಗು, ಇವತ್ತು ನಾನು ಬರೋಕಿಲ್ಲ. ಬರೋಕಿಲ್ವಾ? ಯಾಕೆ? ರೆಡಿಯಾಗಿ ಬ್ಯಾಗ್ ಹಾಕೋ ಬಂದಿದ್ಯಾ? ಯಾಕೆ ಬರಲ್ಲ ಅಂತಿದ್ದಿ ಈಗ? ಯಾಕೋ ಹೊಟ್ಟೆ ನೋಯ್ತದೆ ಕಣೆ, ಬರೋಕ್ಕಾಯ್ಕಿಲ್ಲ, ಹೋಗಿದ್ ಬಾ, ನಾಳೆಗೆ ಬರ್ತೀನಿ. ವಾ, ಅವಳಿಗೆ ಹೊಟ್ಟೆ ನೋವಂತೆ, ಹೋಗ್ ನೀನೇ. ಏ ಬಾರಿ, ಏನಾಗಲ್ಲ, ಸರಿ ಹೋಗುತ್ತೆ. ಒಬ್ಳೆ ಹೋಗ್ಬೇಕು. ಇಲ್ಲ ಬಂಗಾರಿ, ನೀನು ಹೋಗು. ನಂಗೆ ಬೆಳಿಗ್ಗೆಯಿಂದ ಸ್ವಲ್ಪ ಸ್ವಲ್ಪ ಇತ್ತು, ಆದರೂ ಬರ್ತಿದ್ದೆ. ಇವಾಗ ಯಾಕೋ ಹೊಟ್ಟೆ ನೋವು ಜಾಸ್ತಿ ಆಯ್ತದೆ. ನೀನು ಹೋಗು, ನಾಳೆ ಬರ್ತೀನಿ, ಇವತ್ತು ಯಾಕೋ ಆಯ್ತಲ್ಲ. ವಾ, ಸರಿ ಬಿಡು, ಆಯಿತು, ನಾನೇ ಹೋಯ್ತೀನಿ. ಹ್ಞೂ ಸರಿ, ಜೋಪಾನ ಬಂಗಾರಿ, ಹೋಗು ನೀನೇ. ಅವಳಿಗೆ ಹೊಟ್ಟೆ ನೋವಂತೆ, ಹೋಗು ಹೋಗ್ ಭವ್ಯ, ನಿಮ್ಮ ಅಮ್ಮಂಗೆ ಹೇಳೋಗು. ಹ್ಞೂ ಆಂಟಿ, ಆಯಿತು, ಹೋಗಿ ಬಂಗಾರಿ. ಸರಿ ಹೋಗು, ಚೆನ್ನಾಗಿ ಓದ್ಕೋ. ಹ್ಞೂ ಸರಿ ಅಮ್ಮ, ಆಯಿತು, ಬಾಯ್. ಹ್ಞೂ ಬಾಯ್ ಬಾಯ್.
ಯಾಕೆ ಭವ್ಯ, ಸ್ಕೂಲ್ಗೆ ಹೋಗ್ತಿದ್ದಳು, ವಾಪಸ್ ಬಂದೆ?
ಅಮ್ಮ, ಯಾಕೋ ಹೊಟ್ಟೆ ನೋಯ್ತೈತಮ್ಮ, ಅದಕ್ಕೆ ನಾಳೆಗೆ ಹೋಯ್ತೀನಿ ಬಿಡು, ಯಾಕೋ ಆಯ್ತಲ್ಲ, ಕೂತ್ಕೊಳ್ಳೋಕೆ ಹೋಯ್ಕಿಲ್ಲ ಹೋದ್ರೆ.
ಓ ಸರಿ ಆಯಿತು, ಸರಿ ಮನಿಗೂ ಆಯಿತು.
ಹ್ಞೂ ಸರಿ ಅಮ್ಮ.
ಹಬ್ಬ ಸದ್ಯ. ಬಂಗಾರಿ, ನಿನ್ಗಿದೆ ಇವತ್ತು ಮಾರಿ ಹಬ್ಬ. ನೀನು ಸ್ಕೂಲ್ ಮುಗಿಸ್ಕೊಂಬಾ, ಸರ್ಪ್ರೈಸ್ ಇದೆ. ನಿಮ್ಮ ಹುಡುಗ ನಿನ್ಗೆ ಅಷ್ಟೊಂದು ಗಿಫ್ಟ್ ಕೊಡ್ತಾನಾ? ನಾಳೆ ಜಾತ್ರೆ ಬೇರೆ ಹೋಗ್ತೀರಾ ಜಾತ್ರೆಗೆ? ಇವತ್ತು ಜಾತ್ರೆ ನಾನು ತೋರಿಸ್ತೀನಿ, ನೋಡ್ತಾ ಇರು. ಆಂಟಿಗೆ ಹೋಗಿ ಹೇಳ್ಬಿಡ್ಬೇಕು ಇವಾಗ. ನಮ್ಮಮ್ಮ ಬೇರೆ ಇಲ್ಲೇ ಇತ್ತಲ್ಲ, ಏನು ಮಾಡೋದು? ಇಲ್ಲ, ಹೆಂಗಾದ್ರೂ ಮಾಡಿ ಹೇಳಲೇಬೇಕು. ಇವತ್ತು ಅದಕ್ಕಾಗಿ ಸ್ಕೂಲ್ಗೆ ಉಳ್ಕೊಂಡಿದ್ದೀನಿ, ಅದಕ್ಕೋಸ್ಕರನೇ ಸ್ಕೂಲ್ಗೆ ಹೋಗಿಲ್ಲ. ಇವತ್ತೆಲ್ಲನೇ ಹೇಳ್ಬಿಡ್ಬೇಕು. ಅವ್ನು ಕೊಟ್ಟಿರೋ ಬಟ್ಟೆ, ಗಿಫ್ಟು, ಮೊಬೈಲು ಎಲ್ಲ ಎಲ್ಲಿಟ್ಟಿರ್ಬೋದು ಅವಳು? ಬೀರಲ್ಲಿ ಔಸಿದಾಳೇನೋ, ಎಲ್ಲಿಟ್ಟವಳೆ ಗೊತ್ತಿಲ್ವಲ್ಲ. ಅದನ್ನೆಲ್ಲನೂ ತೋರಿಸಿದಿದ್ರೆ ಆ ಆಂಟಿ ಚೆನ್ನಾಗಿ ನಂಬ್ತಿದ್ರು. ಇವಾಗ ಅವ್ರ ಮನೇಲಿ ಯಾರೂ ಇಲ್ಲ, ಆ ಆಂಟಿ ಒಬ್ಬರೇ ಇರೋದು. ಇದೇ ಒಳ್ಳೆ ಟೈಮು, ಹೇಳ್ಬೇಕು. ಹಾಂ, ಹೇಳೇ ಹೇಳ್ತೀನಿ ಬಂಗಾರಿ, ಸುಮ್ಮನೆ ಬಿಡಲ್ಲ.
ಏ ಭವ್ಯ.
ಏನಮ್ಮ?
ಹೊಟ್ಟೆ ನೋವು, ಮಲಗಿರ್ತೀನಿ ಅಂದ್ಬಿಟ್ಟು ಎಲ್ಲೋಯ್ತಿದ್ಯಾ?
ಅಯ್ಯೋ, ಮಲಗಿರ್ತೀನಲ್ಲ, ಹಂಗೆ ಓದ್ಕೊಳ್ಳೋದ ಅಂತ. ಬಂಗಾರಿ ಮನೇಲಿ ಬುಕ್ಕಿತ್ತು ನಂದು, ಆಂಟಿ ಅವರೆಲ್ಲ ಇಸ್ಕೊಬತ್ತೀನಿ.
ಸರಿ, ಬೇಗ ಇಸ್ಕೊಬಾ.
ಓ ಆಂಟಿ, ನೀವಿನ್ನೂ ಇಲ್ಲೇ ಕೂತಿದ್ದೀರಾ? ಹ್ಞೂ, ಕೂತ್ಕೊಂಡಕನವ ಸುಮ್ಮನೆ. ಹೊಟ್ಟೆ ನೋವು ಒಂದೇ ಮನೆ ಕಳದ್ ಬಿಟ್ಬಿಟ್ಟು ಏನು ಮಾಡ್ತೀವಿ? ಅದು ಆಂಟಿ, ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು. ನಂತವಾ? ಏನು ಭವ್ಯ? ಅದು ಇಲ್ಲೇ ಹೇಳ, ಯಾರೂ ಇಲ್ಲ, ಹೇಳ್ತೀನಿ. ಏನು ಏನು ವಿಷಯ? ಅದು ಬಂಗಾರಿ ವಿಷಯ ಆಂಟಿ. ಬಂಗಾರಿ ವಿಷಯವಾ? ನನ್ನ ಮಗಳ ವಿಷಯ? ಹ್ಞೂ ಆಂಟಿ, ಹೌದು. ಏನು ಹೇಳು? ಅದು ಆಂಟಿ, ನೀವೇ ಸ್ವಲ್ಪ ಅವಳಿಗೆ ಬುದ್ಧಿ ಹೇಳ್ಬೇಕು. ನಾನು ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಅದೇನು ಹೇಳು? ಆಂಟಿ, ಬಂಗಾರಿ ಬಂಗಾರಿ ಯಾವುದೋ ಒಂದು ಹುಡುಗನ ಲವ್ ಮಾಡ್ತಾವಳೆ. ಏನು? ಹೌದು ಆಂಟಿ. ಏಯ್ ಭವ್ಯ, ಏನು ಮಾತಾಡ್ತಿದ್ಯಾ ನೀನು? ನನ್ನ ಮಗಳ ಮೇಲೆ ಇಲ್ದಿರೋ ಚಾಡಿ ಎಲ್ಲ ಹೇಳ್ತಾ ಇದ್ಯಾ? ಆಂಟಿ, ನಾನು ಯಾಕೆ ಸುಳ್ಳು ಹೇಳಿ ಆಂಟಿ? ನಿಜ ಆಂಟಿ, ಬಂಗಾರಿ ಯಾವುದೊಂದು ಹುಡುಗನ, ಅರುಣನ ಒಂದು ಹುಡುಗನ ಲವ್ ಮಾಡ್ತಾವಳೆ. ಏನು ಬೊಗಳ್ತಿದ್ಯಾ ನೀನು? ಸುಮ್ಮನೆ ಸುಳ್ಳು ಸುಳ್ಳೆಲ್ಲ ನನ್ನ ಮಗಳ ಬಗ್ಗೆ ಹೇಳಿದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ. ನಡಿ ನಡಿ, ನಿಮ್ಮ ಅಮ್ಮಂಗೆ ಹೇಳ್ತೀನಿ. ನಿನ್ನ ಮಗಳು ಹಿಂಗೆಲ್ಲ ಹೇಳ್ತಾಳೆ ನನ್ನ ಮಗಳ ಬಗ್ಗೆ ಅಂತ. ನಡಿ, ಹೇಳ್ತೀನಿ ನಿಮ್ಮ ಅಮ್ಮಂಗೆ. ಓಹೋ, ಏನು ಅನ್ಕೊಬಿಟ್ಟಿದಿ? ಏನು ಮಾತಾಡ್ತಿದ್ದೀನಿ ನನ್ನ ಮಗಳ ಬಗ್ಗೆ? ಆಂಟಿ, ನಾನು ಯಾಕೆ ಆಂಟಿ ಸುಳ್ಳು ಹೇಳನೆ? ನಾನು ಹೇಳ್ತಾ ಇರೋದೆಲ್ಲ ನಿಜ. ನೋಡು ಭವ್ಯ, ಸುಮ್ಮನೆ ನಾನು ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳು. ಸುಮ್ಮನೆ ಬಾಯಿಗೆ ಬಂದಂಗೆ ಬೈಸ್ಕೊಬೇಡ ನನ್ನ ಕೈಲಿ. ಓಹೋ, ಅವಳು ಸ್ಕೂಲ್ಗೆ ಹೋದ್ಮೇಲೆ ಹೇಳಕ್ ಬಂದಿದ್ಯಾ? ಅವಳು ಎದುರಿಗೆ ಹೇಳುವೆ. ಆಂಟಿ, ಏನು ಆಂಟಿ ನೀವು? ನಾನೇ ಸುಳ್ಳು ಹೇಳಿ? ಬೇಕಾದ್ರೆ ನಿಮ್ಮ ಮಗಳು ಬಂದಾಗ ಅವಳನ್ನೇ ಕೇಳಿ. ನಾನು ಹೋಗ್ಲಿ ಪಾಪ ಅಂತ ಹೇಳ್ತಾ ಇದ್ದೀನಿ. ಹೇಳ್ದೇ ಇದ್ರೆ ಸರಿ ಆಯ್ತಿತ್ತೇನೋ. ಏನೋ ಪಾಪ ಚೆನ್ನಾಗಿ ಓದ್ಲಿ, ಲವ್ ಪವು ಅನ್ಕೊಂಡು ಹಾಳಾಗ್ಬಾರ್ದು. ಅವ್ರ ಅಮ್ಮಂಗೆ ಹೇಳಿದ್ರೆ ಬುದ್ಧಿ ಹೇಳ್ತಾರೆ. ಚೆನ್ನಾಗಿ ಓದ್ಲಿ ಅಂತ ನಾನು ಹೇಳಿದ್ರೆ ನೀವು ನನ್ನ ಮೇಲೆ ರೇಗ್ತೀರಲ್ಲ. ಇವತ್ತು ಅದಕ್ಕೇನೆ ಉಳ್ಕೊಂಡೆ ನೀವು ಮನೇಲಿದ್ದೀರಲ್ಲ, ನಿಮ್ಗಾದ್ರೂ ಹೇಳದ? ನಾನು ಅವಳಿಗೆ ಎಷ್ಟು ಹೇಳ್ದೆ ಬೇಡ ಕಣೆ, ಈ ಥರ ಎಲ್ಲ ಮಾಡಬೇಡ, ಇದು ತಪ್ಪು ಅಂತ ನಾನು ಅವಳಿಗೆ ಅಷ್ಟೊಂದು ಹೇಳ್ದೆ. ನಾನು ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ನೀನು ಯಾರು ಕೇಳಕ್ಕೆ? ನನ್ನ ಇಷ್ಟ, ನಾನು ಹೆಂಗಾದ್ರೂ ಮಾಡ್ಕೊತೀನಿ ಅಂದ್ಲು. ಅದಕ್ಕೆ ನಿಮಗೆ ಹೇಳ್ದೆ, ನೀವಾದ್ರೂ ಸ್ವಲ್ಪ ಬುದ್ಧಿ ಹೇಳಿ ಅವಳಿಗೆ. ಅದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಓದೋದು ಕಲಿ ಅಂತ. ನೋಡು ಭವ್ಯ, ನನ್ನ ಮಗಳು ಎಷ್ಟು ಮುಗ್ದೆ ಅಂತ ನಂಗೆ ಗೊತ್ತು. ಅವಳಿಗೆ ಒಳ್ಳೇದು ಕೆಟ್ಟದ್ದು ಏನೂ ಗೊತ್ತಿಲ್ಲ. ನನ್ನ ಮಗಿಗೆ ಒಂದು ಗೊತ್ತಿದ್ರೆ ಒಂದು ಗೊತ್ತಿಲ್ಲ, ಪೆದ್ ಪೆದ್ದಿ ಹಂಗೆ ಆಡ್ತಾಳೆ. ಆದ್ರೆ ಇಂಥ ಕೆಟ್ಟ ಬುದ್ಧಿ ಎಲ್ಲ ಇಲ್ಲ ಅವಳಿಗೆ. ನೀನು ಇಲ್ದಿರೋದೆಲ್ಲ ಹೇಳ್ಬೇಡ, ಬಾಯಿ ಮುಚ್ಕೊಂಡು ಹೋಗು. ಆಮೇಲೆ ನಾನೊಂಥರ ಸರಿ ಇಲ್ಲ. ನಾನು ಹೇಳಿದ್ರೆ ನಂಬ್ತಿಲ್ಲ ಅಲ್ವಾ? ನಡೀರಿ. ಎಲ್ಗೆ? ಮನೆಯೊಳಗೆ, ನಿಮ್ಮ ಮನೆಯೊಳಗೆ ನಡೀರಿ ಆಂಟಿ. ಬೀರು ಓಪನ್ ಮಾಡಿ. ಆ ಹುಡುಗ ಅವಳಿಗೆ ಬಟ್ಟೆ, ಚಪ್ಪಲಿ, ಆಮೇಲೆ ಮೇಕಪ್ ಸಾಮಾನು ಅಷ್ಟೇ ಅಲ್ಲ, ಎಷ್ಟು ದೊಡ್ಡ ಫೋನ್ ತಗೊಟ್ಟವನೆ ಗೊತ್ತಾ?
ಏನ್ ಮಾತಾಡ್ತಾ ಇದೀಯಾ ಭವ್ಯ? ಇದೆಲ್ಲ ಸುಳ್ಳಾಗಿದ್ರೆ ಮಾತ್ರ ನೀನು ನಾನು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ. ಸುಳ್ಳಾಗಿದ್ರೆ ಅಲ್ವಾ? ನಡೀರಿ ಚೆಕ್ ಮಾಡಿ. ಅವಳು ಬಟ್ಟೆ ಎಲ್ಲ ಅವಸ್ಕೊಂಡವಳೆ, ಫೋನು ಸೈಲೆನ್ಸ್ ಮಾಡ್ಕೊಂಡು ಅವಸ್ಕೊಂಡು ಇಟ್ಕೊಂಡವಳೆ. ನಾನು ಹೇಳೋಷ್ಟು ಹೇಳ್ದೆ, ಬೇಡ ಅದನ್ನೆಲ್ಲ ಮಾಡಬೇಡ ಅಂತ. ಅದ್ರೊಳಗೆ ಕೇಳಲಿಲ್ಲ. ನಡೀರಿ ನಡೀರಿ ತೋರಿಸ್ತೀನಿ. ಎಲ್ಲನೂ ಅವಸಿಟ್ಟವಳೆ ಅವಳ ಬಟ್ಟೆ ಒಳಗಡೆನೆ. ನಡಿ ನಡಿ ತೋರ್ಸು ಮೊದಲು. ಅದೇನಾರು ಸುಳ್ಳಾಗಿದ್ರೆ ಮಾತ್ರ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ನಡಿ ತೋರ್ಸು, ನಡಿ ನಡಿ ತೋರ್ಸು ತೋರ್ಸು ನಡಿ. ಆಂಟಿ ಬೀರ್ ಓಪನ್ ಮಾಡಿ ನೋಡಿ ಆಂಟಿ, ಎಲ್ಲನೂ ಹುಡುಕಿ, ಹಾಗೆಲ್ಲ ಸಿಗ್ತದೆ ನಿಮಗೆ. ಅದನ್ನ ನೋಡೇ ಬಿಡ್ತೀನಿ. ಏನಾರು ಇಲ್ಲ ಅಂದ್ರೆ ಮಾತ್ರ ನಿನಗಾಗದೆ. ನನ್ನ ಮಗಿನ ಮೇಲೆ ಇಲ್ದರ ಸಲ್ದಾರ ಆರೋಪ ಹೊರಿಸ್ತಾ ಇದೆಯಾ? ಫ್ರೆಂಡು ಫ್ರೆಂಡು ಅಂತ ಜೊತೆಲಿ ಇಟ್ಕೊಂಡು. ಆಂಟಿ ಮೊದಲು ನೋಡಿ, ನೀವು ಫ್ರೆಂಡ್ ಆಗಿರೋದಕ್ಕೆ ಒಳ್ಳೇದಾಗ್ಲಿ ಅಂತ ಸತ್ಯ ಹೇಳ್ತಿರೋದು. ಹಾಳಾಗ್ಲಿ ಅನ್ನೋದಾಗಿದ್ರೆ ಹೇಳ್ತಾನೆ ಇರ್ಲಿಲ್ಲ, ಹೆಂಗಾದ್ರೂ ಆಗ್ಲಿ ಅಂತ ಸುಮ್ಮನಿರ್ತಿದೆ. ನೋಡ್ತೀನಿ ನೋಡ್ತೀನಿ. ಅಪ್ಪ, ಅಯ್ಯೋ ಭಗವಂತ. ನೋಡಿ ಆಂಟಿ ನೋಡಿ, ಈಗ ನಂಬಿಕೆ ಬಂತಾ ನನ್ನ ಮಾತ್ ಮೇಲೆ? ನೋಡಿ, ಇದನ್ನೆಲ್ಲ ನೀವು ತಕೊಟ್ಟಿದ್ರಾ? ನೀವು ತಕೊಟ್ಟಿದ್ರ ಹೇಳಿ? ಇದನ್ನೆಲ್ಲ ಅವಳ ಲವರ್ ತಕೊಟ್ಟಿರೋದು. ನನ್ನ ಮಾತನೇ ಸುಳ್ಳಂತೀರಾ? ನೋಡಿ ಕಣ್ಣಾರೆ ನೋಡಿ, ಇದೆಲ್ಲ ಅವನೇ ತಕೊಟ್ಟಿರೋದು. ನೋಡಿ ಆಂಟಿ ನೋಡಿ, ಈ ಮೊಬೈಲ್ ಕೂಡ ಅವನೇ ತಕೊಟ್ಟಿರೋದು. ಎಂತ ಮೊಬೈಲ್ ತಕೊಟ್ಟ ನೋಡಿ. ನೀವು ತಕೊಟ್ಟಿದ್ರ ಇದನ್ನ? ಹೇಳಿ, ನನ್ನ ಮಾತೆ ಸುಳ್ಳು ಅಂತ ನನಗೆ ಬೈತಿರಲ್ಲ, ಈಗೇನು ಹೇಳ್ತೀರಾ? ನನ್ನ ಮಾತೆಲ್ಲ ನಿಜ ಅಂತ ಗೊತ್ತಾಯ್ತಾ? ಅವಳು ನೀವು ಬರೋಕ್ಕೂ ಮುಂಚೆ ಫೋನಲ್ಲಿ ಮಾತಾಡ್ತಾಳೆ, ಅಲ್ಲಿ ಇಲ್ಲಿ ಸುತ್ತಾಕ್ ಹೋಯ್ತಾಳೆ. ನಾನು ಹೋಗ್ಲಿ ಬಿಡು ಸರಿ ಹೋಯ್ತಾಳೆ ಅಂತ ನಾನು ಸುಮ್ಮನಿದ್ರೆ ನನ್ನ ಮಾತು ಕೇಳ್ತಾನೆ ಇಲ್ಲ. ಅದಕ್ಕೆ ನಿಮ್ಗೆ ಹೇಳಿದ್ದು, ಇದನ್ನೆಲ್ಲ ಬಿಡಿಸಿ ಚೆನ್ನಾಗಿ ಓದಕ್ಕೆ ಹೇಳಿ. ನನ್ನ ಮಾತೆ ಸುಳ್ಳು ಅಂತೀರಲ್ಲ. ಬಂಗಾರಿ ಬಾ ಬಾ ಮನೆಗೆ ಇವತ್ತು. ನಾನು ಮನ್ಕೊಂಡಿದ್ದಾಯ್ತು ಕಣಪ್ಪ. ಬಾ ಬಂಗಾರಿ, ಐತೆ ನಿನಗೆ ಜಾತ್ರೆ, ನಿಮ್ಮಮ್ಮ ನಿನ್ಗೋಸ್ಕರ ಕಾಯ್ತೈತೆ. ಅಯ್ಯೋ ದೇವ್ರೇ, ಎಂತ ಕೆಲಸ ಮಾಡೋಳಪ್ಪ ಮುಂಡೆ ಇವಳು. ನನ್ನ ಮಗಳು ಓದ್ತಾಳೆ ಅಂತ ನಾನು ಅನ್ಕೊಂಡ್ರೆ ಇವಳು ಇನ್ನೇನೋ ಓದ್ತಾಳಲ್ಲ. ಅಯ್ಯೋ ಎಕ್ಕುಟ್ಟೋಯ್ತು ಎಕ್ಕುಟ್ಟೋಯ್ತು. ಅವನು ಯಾವನಪ್ಪ, ಯಾವನ ಬೇವರ್ಸಿ ಹೆಣ್ ತಲೆ ಕೆಡ್ಸಿರೋನು. ಈ ಪಾರ್ಟಿ ಮನೇಲಿ ನಡೀತಿದ್ರು ನನ್ಗೇನು ಗೊತ್ತಾಯ್ತಲ್ವಲ್ಲ. ಈ ಫೋನು, ಈ ಬಟ್ಟೆ, ಆಳು ಮೂಳು, ಇಂಥ ದುರ್ಬುದ್ಧಿ ಯಾಕೆ ಬತ್ತಿ ಇವಳಿಗೆ? ಅಯ್ಯೋ ದೇವ್ರೇ, ಊರಿಂದ ಊರಿಗೆ ಬಂದು ಈ ಮುಂಡೆ ಇಂಥ ಕೆಲಸ ಮಾಡ್ತಾಳಲ್ಲಪ್ಪ. ನಾನು ಏನ್ ಮಾಡ್ಕ ಸಾಯನೇ. ಬರ್ಲಿ ಇವತ್ತು ಮನೆಗೆ ಬರ್ಲಿ, ಜಾಕೆಟ್ ಮುಂಡೆ ಮಾಡ್ತೀನಿ ಅವಳಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.